ಅಪರಾಧ ಮಾಡಿರುವೆ ಎಂದರೆ ನಿನಗೆ ಯಾವ ಕಾರಣಕ್ಕೂ ಕ್ಷಮೆ ಎಂಬುದಿಲ್ಲ. ನಮ್ಮ ಪುತ್ರ ಕುಣಾಲನ ಕಣ್ಣುಗಳನ್ನು ಕೀಳಿಸಿ ಅವನನ್ನೇಕೆ ಕುರುಡನನ್ನಾಗಿ ಮಾಡಿದೆ?
ನಾನು ಅವನ ಹತ್ಯೆ ಮಾಡಬೇಕೆಂದಿದ್ದೆ. ಆದರೆ ಈ ರಾಜ್ಯದ ಅಧಿಕಾರಿಗಳು ನನಗೆ ಮೋಸ ಮಾಡಿದರು. ಅವರು ಅವನ ಕಣ್ಣುಗಳನ್ನು ತೆಗೆದು ಅವನನ್ನು ಅರಣ್ಯದಲ್ಲಿಯೇ ಬಿಟ್ಟು ಬಂದರು.
ಯಾಕೆ? ಇದರಲ್ಲಿ ಅವನ ತಪ್ಪೇನಿದೆ?
ಅವನ ಅಪ್ರತಿಮ ಸೌಂದರ್ಯ, ನನಗೆ ಅವನ ಸುಂದರವಾದ ದೇಹದ ಸೆಳೆತ.
ನಿನಗೊಬ್ಬ ಗಂಡನಿರುವಾಗಲೂ ಕೂಡ.
ಗಂಡ? ಅದೆಂತಹ ಗಂಡ? ಯೌವನವನ್ನು ಕಳೆದುಕೊಂಡ ಸಾಮರ್ಥ್ಯವಿಲ್ಲದ ವೃದ್ಧ.
ಯಾರಲ್ಲಿ? ದುಷ್ಟ ಕುಲಟೆ! ನಿನಗೆ ಯಾವ ಶಿಕ್ಷೆಯನ್ನು ನೀಡಲಿ ಎಂದು ಯೋಚಿಸುತ್ತಿರುವೆನು. ನಿನ್ನ ದೇಹವನ್ನು ಹರಿದು ನಾಯಿಗಳಿಗೆ ಹಂಚಲೆ ಅಥವಾ ಶೂಲಕ್ಕೇರಿಸಲೆ, ಇಲ್ಲವೇ ಕರಗಸದಿಂದ ಕೊರಗಿಸಲೆ?
ಮಹಾರಾಜ, ತಾವು ಬೌದ್ಧರು ಮತ್ತು ನಿಷ್ಠಾವಂತ ಅನುಯಾಯಿಗಳಾಗಿದ್ದೀರಿ. ತಾವೇ ಬರೆಸಿದ ಶಿಲಾಲೇಖನದಲ್ಲಿ ಪಶುಗಳ ಹತ್ಯೆಯನ್ನು ಸಹಿತ ನಿಷೇಧಿಸಿದ್ದೀರಿ ಮತ್ತು ಅಹಿಂಸಾವಾದಿಗಳು. ಹೀಗಿದ್ದು ಇಷ್ಟು ಹಿಂಸೆಯ ವಿಚಾರಗಳು ತಮ್ಮಲ್ಲಿ ಮೂಡುತ್ತವೆ ಅಲ್ಲ.
ಈ ನಿನ್ನ ಸುಂದರವಾದ ಮುಖದಿಂದ ಯಾವಾಗ ನೋವಿನ ಚಿತ್ಕಾರ ಹೊರಡುವುದು? ಈ ನಿನ್ನ ಸುಂದರವಾದ ಚರ್ಮ ಸುಟ್ಟು ಯಾವಾಗ ಕರಕಲಾಗುವುದೆಂದು ನೋಡಲು ನಾನು ಬಯಸುತ್ತೇನೆ.
ನನಗೆ ಮೃತ್ಯುವಿನ ಭಯವಿಲ್ಲ ಅಶೋಕ. ಯಾಕೆಂದರೆ ನೀನು ಎಷ್ಟೇ ಬಾರಿ ಬುದ್ಧನ ಶರಣ ಹೋದರೂ ಕೂಡ ನಿನ್ನೊಳಗಡೆ ಇರುವ ರಾಕ್ಷಸ ಸದಾ ಜೀವಂತ ಇರುತ್ತಾನೆ. ಯಾರು ತನ್ನ ಅಣ್ಣ ಸುಸೀಮನ ಹತ್ಯೆಗೈದನೋ, ನನ್ನ ತಂದೆ ತಾಯಿಯ ಕೊಲ್ಲಿಸಿದನೋ, ಕಳಿಂಗದ ನಾಶ ಮಾಡಿದನೋ, ಅವರು ಈಗ ಮಗಧ ಸಾಮ್ರಾಜ್ಯವನ್ನು ಧೂಳಿ ಮಾಡುತ್ತಿದ್ದಾನೆ.
ದುಷ್ಟ ಕುಲಟೆ! ಇವಳನ್ನ ಬಂಧಿಸಿ ನಾಳೆ ಪ್ರಾತಃ ಕಾಲ ಸೂರ್ಯನ ಮೊದಲ ಕಿರಣದ ಹೊತ್ತಿಗೆ ಈ ಹೆಣ್ಣನ್ನು ಜೀವಂತವಾಗಿ ಚಿತೆಯ ಮೇಲೆ ಸುಡಬೇಕು. ಇದು ನನ್ನ ಆಜ್ಞೆಯಾಗಿದೆ. ಎಳೆದೊಯ್ಯಿರಿ ಇವಳನ್ನ.
ಹಾ! ನಾಳೆ ಸೂರ್ಯೋದಯಕ್ಕೆ ನನ್ನ ಜೀವಹರಣವಾಗುವುದು. ಆದರೆ ಅಶೋಕ, ನೀನು ನಿನ್ನ ಮೃತ್ಯುವಿಗೆ ಮುನ್ನವೇ ನೂರಾರು ಬಾರಿ ಸಾಯುವಿ. ಇದು ನಿನ್ನ ಬಗೆಗಿನ ನನ್ನ ಪ್ರತಿಹಿಂಸೆ.
ಎಳೆದೊಯ್ಯಿರಿ ಇವಳನ್ನ.
ನೀನು ನೂರಾರು ಬಾರಿ ಸಾಯುವಿ. ನೀನು ನೂರಾರು ಬಾರಿ.
यो सहस्रं सहस्रेण सङ्गामे मानसे छीने एकं च छेयमत्तान सवे ಸಂಗಾಮ ಝುತ್ತಮೋ.
ನಂದಿತಾ, ನಮ್ಮ ರಾಜ ಮುಕುಟ ಕೊಡು.
ಮುಕುಟವಿಲ್ಲ ಪ್ರಭು. ಅಲ್ಲದೆ ತಮ್ಮ ಖಡ್ಗವೂ ಕಾಣಿಸುತ್ತಿಲ್ಲ.
ಯಾರು ನಮ್ಮ ಮುಕುಟ ಹಾಗೂ ಖಡ್ಗವನ್ನು ಮುಟ್ಟುವ ಸಾಹಸ ಮಾಡಿದ್ದಾರೆ?
ನನಗೇನು ಗೊತ್ತಿಲ್ಲ ಪ್ರಭು, ನಿಜವಾಗಿಯೂ ನನಗೇನು ಗೊತ್ತಿಲ್ಲ.
ಅಂತಃಪುರದ ಅಧಿಕಾರಿಯನ್ನು ಕರೆಯಿರಿ.
ಹಾಗೆಂದು ಆಜ್ಞೆ ಇಲ್ಲ.
ಆಜ್ಞೆ ಇಲ್ಲ? ಹಾಗೆಂದು ತಮಗೆ ಹೇಳಿದವರಾರು?
ಮಹಾಮಂತ್ರಿ ರಾಧಾಗುಪ್ತರು.
ಹಾಗಿದ್ದರೆ ಮಹಾಮಂತ್ರಿಯನ್ನೇ ಇಲ್ಲಿ ಕರೆಯಿರಿ.
ಅದಕ್ಕೂ ಕೂಡ ಆಜ್ಞೆ ಇಲ್ಲ.
ಹಾಗಿದ್ದರೆ ನಾವೇ ಮಹಾಮಂತ್ರಿಯನ್ನು ಬೇ
ತಮ್ಮನ್ನು ಹೊರಗೆ ಕಳಿಸೋದಕ್ಕೆ ಅಪ್ಪಣೆ ಇಲ್ಲ.
ಆಜ್ಞೆ ಇಲ್ಲ, ಅಪ್ಪಣೆ ಇಲ್ಲ, ಈ ಮಹಾರಾಜನ ಮಾತನ್ನು ಕೇಳಬೇಡಿ ಎಂದು ತಮಗೆ ಆಜ್ಞೆ ಮಾಡಿದವನಾರು?
ಈಗ ತಾವು ರಾಜರಲ್ಲ.
ಈಗ ತಾವು ರಾಜರಲ್ಲ.
ಏ, ಏನು ಬೊಗಳುತ್ತಿರುವೆ ನಾಯಿ? ನಮ್ಮನ್ನು ರಾಜ ಪದವಿಯಿಂದ ತೆಗೆದವನಾರು?
ಮಂತ್ರಿ ಮಂಡಲ ಮತ್ತು ಸೇನಾಧಿಪತಿಗಳು.
ದೇವನಾಂಪ್ರಿಯ ಕುಣಾಲರು ಈಗ ರಾಜರಾಗಿದ್ದಾರೆ.
ಏನು ಏನು ಏನು?
ದೇವನಾಂಪ್ರಿಯ ಕುಣಾಲರು ಈಗ ರಾಜರಾಗಿದ್ದಾರೆ.
ನಮ್ಮ ಪುತ್ರ ಕುಣಾಲನು ರಾಜನೇ, ಆದರೆ ಅವನು ನೇತ್ರಹೀನ.
ಅದಕ್ಕಾಗಿಯೇ ಅವರ ಪುತ್ರ ಕುಮಾರ ಸಂಪ್ರೀತನನ್ನು ಉಪರಾಜನನ್ನಾಗಿ ಮಾಡಲಾಗಿದೆ.
ಹಾಗಾದರೆ ನಾವು
ತಾವು ಬಂಧನದಲ್ಲಿರುವಿರಿ.
ತಾವು ಬಂಧನದಲ್ಲಿರುವಿರಿ.
ನಾವು ಬಂಧನದಲ್ಲಿದ್ದೇವೆ. ರಾಜ ಅಶೋಕನು ಬಂದಿಯಾಳು.
ನಹಿ ವೇರಾನ ವೇರಾನಿ
ಹಾಗಾದರೆ ಇದು ಬಂದಿ ಕಾಣೆ.
ಸಮ್ಮಂತಿದ ಕುದಾಚನಂ.
ನಂದಿತ, ನೀನು ಬಂದಿಯಾಳು ಅಲ್ಲ ಅಲ್ಲವೇ? ಹಾಗಿದ್ದರೆ ಇಲ್ಲೇನು ಮಾಡುತ್ತಿರುವೆ? ಹೊರಟು ಹೋಗು. ಏ,
ನಹಿ ವೇರಾನ ವೇರಾನಿ ಸಮ್ಮಂತಿದ ಕುದಾಚನಂ ಅವೇರೇನ ಸಮ್ಮತಿ ಯೇಸೋ ದಮ್ಮೋ ಸನಾತನೋ
ಮಿತ್ರ, ನನ್ನನ್ನು ಬಂಧಿಸಲಾರಿರಿ ರಾಧಾಗುಪ್ತ, ನನ್ನನ್ನು ಬಂಧನದಲ್ಲಿಡಲಾರಿರಿ. ಅರ್ಥವಾಗಲಿಲ್ಲವೇ? ಈಗಾಗಲೇ ನಮ್ಮ ಶಾಸನಗಳು ಗಂಗೆಯಿಂದ ಕಾವೇರಿವರೆಗೆ ಯವನ ದೇಶ ಹಾಗೂ ಪರ್ಷಿಯಾಗಳಲ್ಲಿ ದೇವನಾಂಪ್ರಿಯ ರಾಜ ಪ್ರಿಯದರ್ಶಿಯ ಹೆಸರಿನಲ್ಲಿ ರಾರಾಜಿಸುತ್ತಿವೆ. ಅನೇಕ ವರ್ಷಗಳು, ನೂರಾರು ಸಂವತ್ಸರಗಳ ನಂತರವೂ ಕೂಡ ಆ ಶಿಲಾಲೇಖನದಲ್ಲಿರುವ ರಾಜ ಅಶೋಕನು ಮಗಧ ಸಾಮ್ರಾಜ್ಯದಿಂದ ಕೆಳಗೆ ಇಳಿಸಲಾರಿರಿ ಮಹಾಮಂತ್ರಿ. ರಾಜ ಅಶೋಕನು ಇತಿಹಾಸವಾಗಿದ್ದಾನೆ, ಅಜರವಾಗಿದ್ದಾನೆ, ಅಮರವಾಗಿದ್ದಾನೆ. ನಾನು ನಿನ್ನ ಮಿತ್ರನಾಗಿದ್ದೆ, ನೀನೇ ನಿನ್ನ ಮಿತ್ರನನ್ನು ರಾಜನನ್ನಾಗಿ ಮಾಡಿದೆ. ಕೊನೆಗೆ ನೀನೇ ನಿನ್ನ ಮಿತ್ರನನ್ನು ರಾಜ ಪದವಿಯಿಂದ ಕೆಳಗಿಳಿಸಿದೆ ಅಲ್ಲವೇ?
ನನ್ನ ನಿಷ್ಠೆಯು ಮಗಧ ರಾಜ್ಯಕ್ಕೆ ಮಾತ್ರ, ಮಿತ್ರನ ಪರವಾಗಿ ಅಲ್ಲ. ಹಾಗಾಗಿ ಒಬ್ಬ ಧೀರೋದಾತ್ತ, ಬಲಿಷ್ಠ, ಚತುರ, ಕಾರ್ಯ ನಿಪುಣನನ್ನ ರಾಜನನ್ನಾಗಿ ಮಾಡಿದೆ. ಗಾಂಧಾರದ ಬರ್ಬರ ಶತ್ರುಗಳನ್ನು ಮಟ್ಟ ಹಾಕಿದ.
ಅದು ನಾನೇ.
ಹೌದು ಹೌದು. ಆಗ ಅವನು ನೀನಾಗಿದ್ದೆ, ಆದರೆ ಈಗ ನೀನು ಅವನಲ್ಲ. ಕಾಮಾಶೋಕದಿಂದ ಚಂಡಾಶೋಕ, ಚಂಡಾಶೋಕದಿಂದ ಧರ್ಮಾಶೋಕನಾದವನು ಈ ಅಶೋಕ. ಯಾವ ರಾಜನು ಧರ್ಮದ ಆಧಾರದ ಮೇಲೆ ಪ್ರಜೆಗಳನ್ನು ವಿಂಗಡಣೆ ಮಾಡುತ್ತಾನೋ ಅವನು ರಾಜನಾಗಲಿಕ್ಕೆ ಯೋಗ್ಯನಲ್ಲ. ಎಲ್ಲ ಪ್ರಜೆಗಳು ರಾಜನಿಗೆ ಮಕ್ಕಳ ಸಮಾನ.
ನಮಗಂತೂ ಎಲ್ಲ ಪ್ರಜೆಗಳು ಮಕ್ಕಳ ಸಮಾನವೇ.
ಹಾಗೆಂದು ಶಿಲಾಲೇಖನದಲ್ಲಿ ಬರೆಯಲಾಗಿದೆ. ಕೇವಲ ಶಿಲಾಲೇಖನದಲ್ಲಿ ಮಾತ್ರ. ಜೈನ, ಚಾರ್ವಾಕ ಹಾಗೂ ಉಳಿದ ಧರ್ಮಗಳು ನಿನ್ನ ಕಣ್ಣಿಗೆ ಬೀಳುತ್ತಲೇ ಇರಲಿಲ್ಲ. ನಮ್ಮ ದೇಶದ ಧನವು ನಿನ್ನ ಧರ್ಮ, ನಿನ್ನ ಸಂಘದ ಪ್ರಚಾರಕ್ಕಾಗಿ ಮಾತ್ರ ಲೂಟಿಯಾಯಿತು. ದೇಶ ವಿದೇಶಗಳಲ್ಲಿ ಎಂಬತ್ನಾಲ್ಕು ಸಾವಿರ ಸ್ತೂಪಗಳು ಹಾಗೂ ವಿಹಾರಗಳನ್ನು ಕಟ್ಟಿಸಿದೆ. ಯಾರ ಸಲುವಾಗಿ? ಯಾರ ಸಲುವಾಗಿ? ಆದರೆ ನಮ್ಮ ದೇಶದಲ್ಲಿ ಹಸಿದ ರೈತರು ದಂಗೆದ್ದರು, ನಗರವನ್ನು ಲೂಟಿ ಮಾಡಿದ್ದರು. ಇದೆಲ್ಲವನ್ನು ಕಣ್ಣು ಮುಚ್ಚಿಕೊಂಡು ಕುಳಿತು ಬಿಟ್ಟ. ರಾಜಧರ್ಮವನ್ನು ಮರೆತೆ, ಧರ್ಮ ಪುರೋಹಿತನಾದ. ಪುರೋಹಿತನಿಗೆ ಶಾಸನದಲ್ಲಿ ಅಧಿಕಾರವಿರುವುದಿಲ್ಲ.
ರಾಧಾಗುಪ್ತ, ಹೊರಟು ಹೋಗು.
ಯಾರಲ್ಲಿ ಇವನನ್ನು ಬಂಧಿಸಿ.
ಸುಭಾನುಪಸ್ಸ ವಿರಹಂತಂ ಇಂದ್ರಿಯೇಷು ವಸಂಯುತಂ ಭೋಜನಮೀ ಚಾಮತ್ತಯಿಂ ಕೃಷಿತಂ ಹೀನ ವೀರ್ಯಂ ತವೇ ಮಾರೋ. ನಹಿ ವೀರಾನ ವೀರಾನಿ ಸಮ್ಮಂತಿದ ಖುದಾಚನಂ ಅವೇರೇನ ಚ ಸಮ್ಮತಿ ಯೇಸೋ ಧಮ್ಮೋ ಸನಂತನೋ ಅವೇರೇನ ಚಮತಿ.
ಅಗ್ರಜ, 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 ಅಗ್ರಜ,
ಗ ರಿ ನಿ ದ ಗ ರಿ ಸ ಗ ರಿ ನಿ ದ ಗ ರಿ ಸ.
ಅಗ್ರಜ,
ಪರೇನ ಚ ವಿಜಾನಂತಿ ಯೇ ಚ ತತ್ತ ವಿಜಾಶನಂ.
ಪ್ರವಾಹ ಬಂದಿದೆ ತಿಸ್ಸ. ಅರಮನೆಯ ಈ ಕೋಣೆಯಲ್ಲಿ ಭಯಂಕರ ಪ್ರವಾಹ ಬಂದಿದೆ.
ಪ್ರವಾಹ ಎಲ್ಲಿದೆ ಅಗ್ರಜ? ಪ್ರವಾಹ
ಗ ರಿ ನಿ ದ ಗ ರಿ ಸ.
ಇಲ್ಲಿ ನೋಡು, ನೀರಿನಲ್ಲಿ ಇರುವೆ ಸಿಕ್ಕಿಕೊಂಡಿದೆ. ನೀರು ಇರುವೆಗೆ ಪ್ರವಾಹವೇ ತಾನೆ.
ಹೌದು ಅಗ್ರಜ,
ಬಹಳ ಹೊತ್ತಿನಿಂದ ಈ ಇರುವೆಯು ನೀರಿನಿಂದ ಹೊರಗೆ ಬರಲು ತನ್ನ ಕೈಕಾಲನ್ನು ಬಡಿಯುತ್ತಲೇ ಇದೆ. ನೋಡು ತಿಸ್ಸ, ನೋಡು, ಆ ಇರುವೆಗೆ ಅದರ ಮೃತ್ಯು ಕಾಣುತ್ತಿರಬೇಕು. ಭಯದಿಂದ ಅದರ ಉಸಿರು ಏರುಪೇರಾಗುತ್ತಿರಬೇಕು. ಅದಕ್ಕೆ ಹೃದಯವಿದೆಯೇ?
ಪ್ರತಿಯೊಂದು ಪ್ರಾಣಿಗೂ ಜೀವದಿಂದಿರುವ ಇಚ್ಛೆ ಇದ್ದೇ ಇರುತ್ತದೆ ಮಹಾರಾಜ.
ಆ ಅದು ಕೂಡ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳ ಬಯಸುತ್ತಿದೆ. ಬಾ ಇರುವೆ ಬಾ, ನಾವು ನಿನ್ನ ರಕ್ಷಣೆಗಾಗಿಯೇ ಈ ಕಡ್ಡಿಯನ್ನು ತಂದಿದ್ದೇವೆ. ಬಾ
ಪಾಪ, ಆ ಕಡ್ಡಿ ತನ್ನ ಜೀವ ರಕ್ಷಣೆಗಾಗಿ ಇದೆ ಎಂದು ಆ ಇರುವೆಗೆ ಅರ್ಥವಾಗುತ್ತಿಲ್ಲ.
ಬಾ ಇರುವೆ ಬಾ.
ನೋಡು ನೋಡು ಅಗ್ರಜ, ಇರುವೆಯು ಕಡ್ಡಿಯನ್ನು ಹತ್ತಿತು. ತಾವು ಇರುವೆಯ ಪ್ರಾಣವನ್ನು ಉಳಿಸಿ ಬಿಟ್ಟಿರಿ.
ಸಂತಂ ತಸ್ಸ ಮನಂ ಹೋತಿ ಸಂತಂ ವಾಚ ಕಚಂ ಮಚ. ಗ ರಿ ನಿ ದ ಗ ರಿ ಸ ಗ ರಿ ನಿ ದ ಗ ರಿ ಗ ರಿ ಸ.
ಹೋಗು ಇರುವೆ ಹೋಗು, ನಾವು ನಿನ್ನನ್ನು ಜಲಪ್ರವಾಹದಿಂದ ಮುಕ್ತ ಮಾಡಿದ್ದೇವೆ. ಈಗ ನೀನು ಸ್ವತಂತ್ರನು, ನಿನಗೆ ಹೇಗೆ ಬೇಕೋ ಹಾಗೆ ಬದುಕು.
ಅಗ್ರಜ, ತಾವು ಇರುವೆಯ ಪ್ರಾಣವನ್ನು ಉಳಿಸಿ ತುಂಬಾ ಪುಣ್ಯದ ಕೆಲಸವನ್ನು ಮಾಡಿದಿರಿ.
ಇಲ್ಲ ತಿಸ್ಸ, ಅದು ಒಂದು ವೇಳೆ ಸತ್ತು ಹೋಗಿದ್ದರೂ ಕೂಡ ತನ್ನ ಈ ಅಸಹಾಯಕ ಜೀವನದಿಂದ ಮುಕ್ತಿ ಪಡೆಯುತ್ತಿತ್ತು.
ಇಲ್ಲ ಅಗ್ರಜ, ಇಲ್ಲ. ಅದು ತನ್ನ ಜೀವನದಿಂದ ಪ್ರಸನ್ನವೇ ಆಗಿತ್ತು. ಹೀಗಾಗಿ ಮುಕ್ತಿಯನ್ನೇನು ಬೇಡುತ್ತಿರಲಿಲ್ಲ.
ಇರುವೆಯು ಅಲ್ಪಜ್ಞಾನಿ, ಅದು ತನ್ನ ಈ ಅಸಹಾಯಕ ಜೀವನವನ್ನೇ ಬದುಕು ಎಂದು ತಿಳಿದು ಅದರಲ್ಲೇ ಮುಳುಗಿರಲು ಬಯಸುತ್ತದೆ. ನಾವೆಲ್ಲರೂ ಕೂಡ ಹಾಗೆ ಅಲ್ಲವೇ? ತಿಸ್ಸ, ನಮಗೆ ಶಾಂತಿ ಬೇಕಾಗಿದೆ. ನಾವು ಸೋತು ಹೋಗಿದ್ದೇವೆ ತಿಸ್ಸ. ಅವಳು ಬಂದಳು ತಿಸ್ಸ.
ಯಾರು?
ದೇವಿ, ನನ್ನ ಮಕ್ಕಳ ತಾಯಿ ದೇವಿ.
ನನಗೆಲ್ಲೂ ಕಾಣುತ್ತಿಲ್ಲವಲ್ಲ ಮಹಾರಾಜ.
ದೇವಿ, ನನಗೆ ಗೊತ್ತಿತ್ತು ದೇವಿ, ನೀನು ಬಂದೇ ಬರುತ್ತೀಯಾ ಎಂದು. ಯಾವಾಗ ನಾವು ನಿನ್ನನ್ನು ನೆನಪಿಸಿಕೊಳ್ಳುತ್ತೇವೆಯೋ ಆವಾಗಲೆಲ್ಲ ನೀನು ಬಂದೇ ಬರುತ್ತೀಯ. ದೇವಿ, ನಾವು ಬಹಳ ಏಕಾಂಗಿಯಾಗಿದ್ದೇವೆ ದೇವಿ. ಹಿಂದಿನ ದಿನಗಳ ನೆನಪು ಬಹಳವಾಗುತ್ತಿವೆ. ಮಕ್ಕಳಾದ ಮಹಿಂದ ಮತ್ತು ಸಂಘಮಿತ್ರರು ಚಿಕ್ಕವರಿದ್ದಾಗ ನಮ್ಮ ಹೆಗಲ ಮೇಲೆ ಹತ್ತಿ ಆಟವಾಡುತ್ತಿದ್ದರು. ತಾವು ಎಲ್ಲರಿಗಿಂತಲೂ ದೊಡ್ಡವರು ಎಂದು ಘೋಷಣೆ ಕೂಗುತ್ತಿದ್ದರು. ನಮ್ಮನ್ನು ಆನೆಯನ್ನಾಗಿ ಮಾಡಿ ನಮ್ಮ ಮೇಲೆ ಸವಾರಿ ಮಾಡುತ್ತಿದ್ದರು. ಮತ್ತೆ ನೀನು ಅದನ್ನೆಲ್ಲ ನೋಡುತ್ತಾ ಸುಮ್ಮನೆ ನಗುತ್ತಾ ನಿಲ್ಲುತ್ತಿದ್ದಿ. ದೇವಿ, ನೀನಿಲ್ಲದೆ ನಾನು ಅಪೂರ್ಣನಾಗಿದ್ದೇನೆ. ನೀನಿಲ್ಲದ ಒಂದೊಂದು ಕ್ಷಣಗಳು ನನಗೆ ಯಾತನಾದಾಯಕ. ದೇವಿ, ನೀನೇಕೆ ನನ್ನ ಜೊತೆ ಬರಲಿಲ್ಲ?
ನಾನೇಕೆ ಬರಲಿ ನಿನ್ನ ಜೊತೆಗೆ?
ನೀನು ನಮ್ಮ ಜೊತೆಗಿದ್ದರೆ ನಮ್ಮ ಜೀವನಕ್ಕೊಂದು ಅರ್ಥ ಸಿಗುತ್ತಿತ್ತು.
ನಿನ್ನ ಜೀವನಕ್ಕೆ ಅರ್ಥ ಕೊಡುವಲ್ಲಿ ಸ್ತ್ರೀಯರ ಸಾಲೆ ನಿಂತಿತ್ತಲ್ಲ,
ಅವರೆಲ್ಲರಲ್ಲೂ ನಾನು ನಿನ್ನನ್ನೇ ನೋಡುತ್ತಿದ್ದೆ. ದೂರದಲ್ಲಿದ್ದರೂ ಕೂಡ ದೂರವಿರಲಾಗಲಿಲ್ಲ. ನೀನೇಕೆ ನನ್ನ ಜೊತೆ ಬರಲಿಲ್ಲ?
ನೀನೇಕೆ ನನ್ನನ್ನು ಬಿಟ್ಟು ಹೊರಟು ಹೋದಿ?
ನಮ್ಮ ಜೀವನವು ನಮಗೊಂದು ಸವಾಲನ್ನು ಒಡ್ಡುತ್ತಿತ್ತು.
ದೇವಿ ಮತ್ತು ಪಾಟಲಿಪುತ್ರ ಇವೆರಡರಲ್ಲಿ ನೀನು ಪಾಟಲಿಪುತ್ರವನ್ನು ಆಯ್ಕೆ ಮಾಡಿಕೊಂಡಿ.
ಅನಿವಾರ್ಯವಾಗಿತ್ತು ದೇವಿ.
ಅದಕ್ಕೆ ಈ ದೇವಿಯನ್ನು ಬಿಟ್ಟು ಹೊರಟು ಹೋದಿರಿ.
ಪ್ರತಿಯೋರ್ವ ಪುರುಷನ ಜೀವನದಲ್ಲಿ ಇಂತಹ ಗಳಿಗೆ ಭಾಗ್ಯವಿಶಾತ್ ವಿರಳವಾಗಿ ದೊರೆಯುತ್ತದೆ. ನಮ್ಮ ಬಾಹುಬಲದ ಪರಾಕ್ರಮದಿಂದ ಮಾನ, ಸಮ್ಮಾನ, ಯಶಸ್ಸು, ಅಧಿಕಾರ, ಸಂಪತ್ತು ಇವೆಲ್ಲವನ್ನು ನಮ್ಮ ಮುಷ್ಟಿಯಲ್ಲಿ ಪಡೆಯುವ ಕ್ಷಣಗಳು ಬಂದಾಗ ನಾವು ಕಾರ್ಯಪ್ರವೃತ್ತರಾಗಲೇಬೇಕು ದೇವಿ.
ನಿನ್ನ ಮುಷ್ಟಿಯನ್ನು ಬಿಡಿಸು.
ಏನೆಂದೆ?
ನಿನ್ನ ಬಿಗಿದಿರುವ ಮುಷ್ಟಿಯನ್ನು ಬಿಡಿಸು ಅಶೋಕ. ಈಗೆಲ್ಲಿವೆ ನಿನ್ನ ಮಾನ, ಸನ್ಮಾನ, ಅಧಿಕಾರ, ಅಂತಸ್ತು? ನಿನ್ನ ಕೈಯಂತೂ ಪೂರ್ಣ ಖಾಲಿಯಾಗಿದೆ.
ರೇ ನಾ
ದೇವಿ, ನಮ್ಮನ್ನು ಬಿಟ್ಟು ಹೊರಟು ಹೋಗಬೇಡ ದೇವಿ.
ರೇ ನಾ
ದೇವಿ, ತಿಸ್ಸ, ಅವಳು ಹೊರಟು ಹೋದಳು ತಿಸ್ಸ.
ರೇ
ನನಗೆ ಬೇಕೆಂದಾಗ ಬರುತ್ತಾಳೆ, ಬೇಕೆಂದಾಗ ಹೊರಟು ಹೋಗುತ್ತಾಳೆ.
ಚಿಂತಿಸಬೇಡಿ ಮಹಾರಾಜ, ಅವರು ಮತ್ತೆ ಬಂದೇ ಬರುತ್ತಾರೆ.
ಯಾವಾಗ ಬರುತ್ತಾಳೋ ಏನು? ಅಲ್ಲ, ನಾವೇಕೆ ಪಾಟಲಿಪುತ್ರವನ್ನೇ ಆಯ್ಕೆ ಮಾಡಿಕೊಂಡೆವು? ತಂದೆಯಿಂದ ಪರಿತ್ಯಕ್ತವಾದ ತಾಯಿಯ ಮಗನಾದ ನನ್ನನ್ನು ಜನ ನೋಡಿಯೂ ನೋಡದಂತಿದ್ದರು. ನೋಡಿ ನೋಡಿ ನೋಡಿಯೂ ನೋಡದಂತಿರುವ ಕುರುಡರೇ, ನಮ್ಮನ್ನು ನೋಡಿ, ನಾವು ಇದ್ದೇವೆ. ಇವರ ಕುರುಡು ಕಣ್ಣುಗಳಲ್ಲಿ ಬೆರಳು ತೂರಿಸಿ ಹೇಳಬೇಕು, ನೋಡಿ ನಾವು ಇದ್ದೇವೆ, ನಾವು ಪಾರದರ್ಶಿಗಳಲ್ಲ. ಯಾಕೆಂದರೆ ನಾವು ಕುರುಪಿಗಳು. ಕುರುಪಿಯಾಗಿರುವುದು ನಮ್ಮ ತಪ್ಪೇ ತಿಸ್ಸ?
ಇಲ್ಲ ಅಗ್ರಜ, ಇಲ್ಲ, ನಿಮ್ಮದೇನೂ ತಪ್ಪಿಲ್ಲ.
ಅಷ್ಟೇ ಅಲ್ಲ ತಿಸ್ಸ, ನಾನು ಸುಸೀಮಾ ಚಿಕ್ಕವರಿದ್ದಾಗ ಇಬ್ಬರು ಕೂಡಿ ಆಟವಾಡುತ್ತಿದ್ದೆವು. ನಮ್ಮಿಬ್ಬರನ್ನು ನೋಡಿದ ಜನ ಸುಸೀಮಾ ಎಷ್ಟು ಮುದ್ದಾಗಿದ್ದಾನೆ ಎಂದು ಅವನನ್ನು ಮುದ್ದಿಸುತ್ತಿದ್ದರು. ಆಗ ನನಗೆ ನಾನೆಷ್ಟು ಕುರೂಪಿಯಾಗಿದ್ದೇನೆ ಎಂದು ಭಾಸವಾಗುತ್ತಿತ್ತು. ಹೀಗಾಗಿ ಅವನ ಮೇಲೆ ದ್ವೇಷ ಬೆಳೆಯಿತು. ಅವನನ್ನು ಹೇಗಾದರೂ ಮಾಡಿ ಪರಾಜಿತಗೊಳಿಸುವುದು ನನ್ನ ಧ್ಯೇಯವಾಗಿತ್ತು. ಆದರೆ ಕೊನೆಗೆ ನಾನೇ ಪರಾಜಿತನಾದನು ತಿಸ್ಸ.
ಇಲ್ಲ ಅಗ್ರಜ, ಇಲ್ಲ, ತಾವು ಪರಾಜಿತರಲ್ಲ, ತಾವು ಪರಾಜಿತರಲ್ಲ.
ಮಹಾರಾಜರಿಗೆ ಜಯವಾಗಲಿ. ತಮ್ಮ ಯಾತ್ರೆಗಾಗಿ ರಥವು ಬಂದಿದೆ.
ಯಾತ್ರೆಗಾಗಿ ರಥ? ಯಾರು ಹೊರಟಿದ್ದಾರೆ ಯಾತ್ರೆಗಾಗಿ?
ತಾವು ಹೊರಟಿದ್ದೀರಿ, ತಮ್ಮ ಯಾತ್ರೆಗಾಗಿ ರಥವು ಬಂದಿದೆ.
ನಾವು ಯಾತ್ರೆಗಾಗಿ ಹೊರಟಿದ್ದೇವೆಯೋ? ಹಾಗಾದರೆ ಎಲ್ಲಿಗೆ ಹೊರಟಿದ್ದೇವೆ?
ಮಹಾರಾಜ, ನೀವು ಬೋಧಿ ವೃಕ್ಷದ ದರ್ಶನಕ್ಕಾಗಿ ಬೌದ್ಧಗಯಾಕ್ಕೆ ಹೊರಟಿರುವಿರಿ.
ಅಂದರೆ ದಾಸಿ ನಂದಿತಾಳಿಗೆ ಗೊತ್ತಿದೆ ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ ಎಂದು. ಎಲ್ಲ ಜ್ಞಾನಿಗಳ ಮಧ್ಯೆ ನಾನೊಬ್ಬನೇ ಅಜ್ಞಾನಿ.
ಅಗ್ರಜ, ತೀರ್ಥಯಾತ್ರೆಯಲ್ಲಿನ ತಮ್ಮ ಎಲ್ಲ ರೀತಿಯ ಸಹಾಯಕ್ಕಾಗಿ ದಾಸಿ ನಂದಿತ ಕೂಡ ತಮ್ಮೊಂದಿಗೆ ಬರುತ್ತಿದ್ದಾರೆ.
ನಮ್ಮನ್ನು ಪಾಟಲಿಪುತ್ರದಿಂದ ಹೊರಹಾಕುವ ಸಂಚಿನಲ್ಲಿ ತಾವೂ ಶಾಮೀಲಾಗಿದ್ದೀರಾ ಬಂತೆ?
ಇಲ್ಲ ಅಗ್ರಜ, ಇಲ್ಲ. ಈ ಎಲ್ಲ ಯೋಜನೆ ಮಹಾಮಂತ್ರಿ ರಾಧಾಗುಪ್ತರದು.
ಆ ಮಹಾಮಂತ್ರಿ ರಾಧಾಗುಪ್ತ ನನ್ನನ್ನು ರಾಜ ಪದವಿಯಿಂದ ಕೆಳಗಿಳಿಸಿದರು. ಇನ್ನೂ ಸಮಾಧಾನವಾಗಿಲ್ಲವೇ ಅವನಿಗೆ?
ಮಹಾಮಂತ್ರಿಗಳು ತಮ್ಮ ಮಿತ್ರರು, ಹಿತೈಷಿಗಳು. ಹೀಗಾಗಿ ತಮ್ಮ ಬದುಕಿನ ಕೊನೆಯ ದಿನಗಳನ್ನು ಕಾರಾಗೃಹದಲ್ಲಿ ಕಳೆಯುವುದನ್ನು ನೋಡಲು ಅವರು ಇಚ್ಛಿಸುವುದಿಲ್ಲ. ಹೀಗಾಗಿ ಈ ತೀರ್ಥಯಾತ್ರೆಯನ್ನು ಆಯೋಜಿಸಿದ್ದಾರೆ.
ಹಾಗಾದರೆ ತೀರ್ಥಯಾತ್ರೆಯ ನಂತರ ನಾವು ಎಲ್ಲಿಗೆ ಹೋಗುತ್ತೇವೆ? ಅಥವಾ ಯಾತ್ರೆಯ ಮಧ್ಯದಲ್ಲಿ ನಮ್ಮನ್ನು ವಧೆ ಮಾಡಲಾಗುತ್ತದೆಯೋ?
ಇಲ್ಲ ಮಹಾರಾಜ, ನೀವು ನೂರು ಕಾಲ ಬಾಳಿ ಬದುಕಬೇಕು.
ಹಾಗಾದರೆ ಸಂಬೋಧಿಯ ದರ್ಶನದ ನಂತರ ನಾವು ಎಲ್ಲಿಗೆ ಹೋಗುತ್ತೇವೆ?
ಮಹಾರಾಜ, ನೀವು ಎಲ್ಲಿಗೂ ಹೊರಟಿಯೇ ಇಲ್ಲ. ನಿಮ್ಮನ್ನು ಕಾರಾಗೃಹದಿಂದ ಮುಕ್ತ ಮಾಡಬೇಕು ಎಂಬುದು ಒಂದು ನೆಪ ಮಾತ್ರ.
ಇದೇನು ಹೇಳುತ್ತಿರುವಿ ರಾಧಾಗುಪ್ತ?
ಇದಕ್ಕೆ ಸೇನಾಧಿಪತಿಯವರ ಸಹಮತವಿದೆ. ನಾನು ನಿಮ್ಮನ್ನು ಕಾರಾಗೃಹದಿಂದ ಮುಕ್ತ ಮಾಡಬೇಕು ಎನ್ನುತ್ತಿದ್ದೆ. ಆದರೆ ಮಂತ್ರಿ ಪರಿಷತ್ತಿನಲ್ಲಿ ಅನೇಕರು ತಮ್ಮ ದ್ವೇಷಿಗಳಿದ್ದಾರೆ. ಹಾಗಾಗಿ ತೀರ್ಥಯಾತ್ರೆಯನ್ನು ನೆಪ ಹೂಡಬೇಕಾಯಿತು. ನೀವು ನಿಶ್ಚಿಂತೆಯಿಂದ ಇರಿ. ತಾವು ನಮ್ಮ ಗಡಿಯನ್ನು ದಾಟುವವರೆಗೆ ನಮ್ಮ ಸೈನಿಕರು ನಿಮ್ಮ ಜೊತೆಯಲ್ಲೇ ಇರುತ್ತಾರೆ. ಹಾಗೆಯೇ ಭಂತೆ ತಿಸ್ಸ ಹಾಗೂ ದಾಸಿ ನಂದಿತಾನೂ ಕೂಡ.
Hmm. Hmm. Hmm.
ಮಹಾರಾಜ, ನೀವು ಇಲ್ಲಿಂದ ಬೇಗ ಹೊರಡಿ. ಬಹಳ ಹೊತ್ತು ಇಲ್ಲಿರುವುದು ಸೂಕ್ತವಲ್ಲ.
ಇಲ್ಲ, ನಾನೆಲ್ಲಿಗೂ ಹೊರಡುವುದಿಲ್ಲ.
ಅಗ್ರಜ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ಈ ಕಾರಾಗೃಹದಿಂದ ಹೊರಗೆ ಬನ್ನಿ.
ಇಲ್ಲಿಂದ ನಾನೆಲ್ಲಿಗೂ ಹೊರಡುವುದಿಲ್ಲ.
ಹಾಗಾದರೆ ಇಲ್ಲೇ ಇರಿ, ಇದೇ ಕಾರಾಗೃಹದಲ್ಲಿ ಇದ್ದು ಬಿಡಿ, ಇದ್ದು ಬಿಡಿ. ಅಶೋಕ, ನಾನು ನಿನ್ನ ಬಾಲ್ಯಕಾಲದ ಮಿತ್ರ. ಜೀವನದಲ್ಲಿ ಮೊದಲನೇ ಸಲ, ಮೊಟ್ಟ ಮೊದಲನೇ ಬಾರಿಗೆ ಮೌರ್ಯರಾಜನ ವಿರುದ್ಧ ನಿಂತಿದ್ದೇನೆ ಎಂದರೆ ಯಾರ ಸಲುವಾಗಿ? ನಿನ್ನ ಸಲುವಾಗಿ, ನನ್ನ ಮಿತ್ರನ ಸಲುವಾಗಿ. ಇಲ್ಲ, ನಾನು ನಿನಗೆ ಏನೋ ಹೇಳುವುದಿಲ್ಲ. ಇದೇ ಕಾರಾಗೃಹದಲ್ಲಿ ಇದ್ದು ಬಿಡು, ಇದ್ದು ಬಿಡು.
ಮಧ್ಯಾಹ್ನದ ಉರಿಯುವ ಸೂರ್ಯನು.